ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾವು ಈ ದಿನ ವಿಶೇಷವಾಗಿ ಶಿವನ ಬಗ್ಗೆ, ಶಿವನಿಗೆ ಯಾವ ಅಭಿಷೇಕವನ್ನು ಮಾಡಿದರೆ, ಯಾವ ದ್ರವ್ಯವನ್ನು ಅಭಿಷೇಕ ಮಾಡಿದರೆ ಯಾವ ಫಲ ದೊರಕುತ್ತೆ, ನಮ್ಮ ಎಲ್ಲ ಕರ್ಮಗಳನ್ನು, ಪಾಪಗಳನ್ನು, ದೋಷಗಳನ್ನು ನಿವಾರಣೆ ಮಾಡಿ ನಿವಾರಣೆ ಮಾಡಿಕೊಳ್ಳಲು ಯಾವ ಅಭಿಷೇಕವನ್ನು ಮಾಡಬೇಕು ಎಂಬುದನ್ನು ನಾವು ಈ ದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ನಮ್ಮ ಇಷ್ಟಾರ್ಥಗಳು ನೆರವೇರಬೇಕಾದರೆ, ನಾವು ಅಂದುಕೊಂಡಂಥ ಕಾರ್ಯಗಳು ಸಿದ್ಧಿಸಬೇಕಾದರೆ, ಆಗಬೇಕಾದ್ರೆ ನಾವು ಶಿವನಿಗೆ ಜಲದಿಂದ ಅಭಿಷೇಕವನ್ನು ಮಾಡಬೇಕಾಗುತ್ತೆ. ಹಾಗೆ ನಮ್ಮ ಎಲ್ಲ ಪಾಪ ಕರ್ಮಗಳು ನಿವಾರಣೆ ಆಗಬೇಕು ಅಂತಂದರೆ ಶಿವನಿಗೆ ಪಂಚಗವ್ಯ, ಹಾಲು, ಮೊಸರು, ತುಪ್ಪ, ಗೋಮಯ, ಗೋಮೂತ್ರದಿಂದ ಅಭಿಷೇಕವನ್ನು ಮಾಡುವುದರಿಂದ ನಮ್ಮ ಎಲ್ಲ ಪಾಪ ಕರ್ಮಗಳು ನಿವಾರಣೆಯಾಗುತ್ತದೆ. ಹಾಗೆ ಯಾರು ತುಂಬ ದೀರ್ಘಕಾಲದ ಆರೋಗ್ಯ ವ್ಯಾಧಿಯಿಂದ ಬಳಲ್ತಾ ಇರ್ತಾರೆ, ಆರೋಗ್ಯ ಸಮಸ್ಯೆ ಆಗ್ತಾ ಇರುತ್ತೆ, ಅಂಥವರು ಪಂಚಾಮೃತದಿಂದ ಅಭಿಷೇಕವನ್ನು ಮಾಡಿದ್ರೆ ಅವರ ಆರೋಗ್ಯ ಬಾಧೆಗಳು ನಿವಾರಣೆಯಾಗುತ್ತದೆ. ನಾವು ಶುದ್ಧ ಹಸುವಿನ ತುಪ್ಪವನ್ನು ಶಿವಲಿಂಗಕ್ಕೆ ಅಭಿಷೇಕವನ್ನು ಮಾಡುವುದರಿಂದ ದೀರ್ಘಾಯುಷ್ಯ ವೃದ್ಧಿಯಾಗುತ್ತದೆ. ಸಂತಾನ ಭಾಗ್ಯ, ಮಕ್ಕಳ ಸಮಸ್ಯೆ, ಮಕ್ಕಳ ಅಭಿವೃದ್ಧಿ, ಮಕ್ಕಳ ಆರೋಗ್ಯಕ್ಕಾಗಿ ನಾವು ಶಿವನಿಗೆ ಮೊಸರಿನಿಂದ ಅಭಿಷೇಕವನ್ನು ಮಾಡುವುದು ತುಂಬ ಒಳ್ಳೆಯ ಫಲವನ್ನು ಕೊಡುತ್ತದೆ. ಶುದ್ಧ ಹಸುವಿನ ತುಪ್ಪದಿಂದ ನಾವು ಶಿವನಿಗೆ ಅಭಿಷೇಕವನ್ನು ಮಾಡುವುದರಿಂದ ಮೋಕ್ಷ ಪ್ರಾಪ್ತಿ ಉಂಟಾಗುತ್ತದೆ. ಯಾವ ಮಕ್ಕಳಿಗೆ ತುಂಬ ವಿದ್ಯಾಭ್ಯಾಸದಲ್ಲಿ ತೊಂದರೆ ಆಗ್ತಾ ಇರುತ್ತೆ, ಏಕಾಗ್ರತೆ ಕಡಿಮೆ ಆಗಿರುತ್ತದೆ, ಓದಿದಂತಹ ವಿಚಾರಗಳು ನೆನಪಿನಲ್ಲಿ ಇರುವುದಿಲ್ಲ, ಅಂಥವರು ಜ್ಞಾನವೃದ್ಧಿಗಾಗಿ, ಹೆಚ್ಚಿನ ಜ್ಞಾನಕ್ಕಾಗಿ ಜೇನುತುಪ್ಪದಿಂದ ಶಿವನಿಗೆ ಅಭಿಷೇಕವನ್ನು ಮಾಡುವುದರಿಂದ ಜ್ಞಾನ ಪ್ರಾಪ್ತಿಯಾಗುತ್ತದೆ. ಯಾರು ತುಂಬ ಸಾಲ ಬಾಧೆಯಿಂದ ಬಳಲ್ತಾ ಇರ್ತಾರೆ, ಸಾಲ ತೀರಿಸಲು ಸಾಧ್ಯವಾಗ್ತಾ ಇಲ್ಲ, ಅಂಥವರು ಶಿವನಿಗೆ ಅಕ್ಕಿ ಹಿಟ್ಟಿನಿಂದ ಅಕ್ಕಿ ಹಿಟ್ಟಿನ ಅಭಿಷೇಕವನ್ನು ಮಾಡುವುದರಿಂದ ಶೀಘ್ರವಾಗಿ ಸಾಲದಿಂದ ಮುಕ್ತಿಯನ್ನು ಹೊಂದುತ್ತಾರೆ. ಯಾರಿಗೆ ತುಂಬ ಶತ್ರು ಬಾಧೆ ಆಗಿರುತ್ತೆ ಹಾಗೂ ಆರೋಗ್ಯ ಬಾಧೆ ಉಂಟಾಗಿರುತ್ತೆ, ಅವರು ಕಬ್ಬಿನ ರಸ, ಕಬ್ಬಿನ ಹಾಲಿನಿಂದ ಶಿವನಿಗೆ ಅಭಿಷೇಕವನ್ನು ಮಾಡುವುದರಿಂದ ಶತ್ರುಬಾಧೆ ಹಾಗೂ ಆರೋಗ್ಯ ವೃದ್ಧಿಯಾಗುತ್ತದೆ.
ಕಾಯಿಲೆಯಿಂದ ಮುಕ್ತಿ ಹೊಂದಲು ಹಾಗೂ ಯಾರಿಗೆ ಸಾವಿನ ಭಯ ಅಥವಾ ಮನೆಯಲ್ಲಿ ಭಯ ಕಾಡ್ತಾ ಇರುತ್ತೆ ಅಂಥವರು ನಿಂಬೆ ಹಣ್ಣಿನ ರಸ, ಆಮ್ಲ ರಸದಿಂದ ಶಿವನಿಗೆ ಅಭಿಷೇಕವನ್ನು ಮಾಡುವುದರಿಂದ ಭಯ ನಿವಾರಣೆ ಆಗುತ್ತದೆ. ಯಾರ ಜೀವನದಲ್ಲಿ ತುಂಬ ತೊಂದರೆಗಳು, ಮನೆಯಲ್ಲಿ ಮನಸ್ತಾಪಗಳು, ವೈವಾಹಿಕ ಜೀವನ ಹದಗೆಟ್ಟಿರುವಂಥದ್ದು, ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಇರುವಂಥವರು ಶಿವನಿಗೆ ಎಳನೀರಿನಿಂದ ಅಭಿಷೇಕವನ್ನು ಮಾಡುವುದರಿಂದ ನೆಮ್ಮದಿಯ ವಾತಾವರಣ, ಸುಖದ ಜೀವನ ಪ್ರಾಪ್ತಿಯಾಗುತ್ತದೆ. ಯಾರಿಗೆ ಸಂಪಾದನೆ ಮಾಡಿದಂಥ ಹಣ ಕೈಯಲ್ಲಿ ನಿಲ್ಲುತ್ತಾ ಇಲ್ಲ, ಎಷ್ಟೇ ದುಡಿದ್ರೂ ಸಹ ಮನೆಗೆ ಸಾಕಾಗ್ತಾ ಇಲ್ಲ, ಮನೆಯಲ್ಲಿ ದರಿದ್ರ ತುಂಬ ಕಾಡ್ತಾ ಇದೆ ಅಂತ ಹೇಳುವಂಥವರು ಶಿವನಿಗೆ ಅನ್ನವನ್ನು, ಪರಮಾನ್ನವನ್ನು ಅಭಿಷೇಕವನ್ನು ಮಾಡುವುದರಿಂದ ಅವರ ದಾರಿದ್ರ್ಯ ನಿವಾರಣೆ ಆಗುತ್ತದೆ. ಮನೆಯಲ್ಲಿ ಲಕ್ಷ್ಮಿ ಇಲ್ಲ, ದುಡ್ಡು ಸಂಪಾದನೆ ಮಾಡ್ತಾ ಇರುವಂಥದ್ದು ಸಾಕಾಗ್ತಾ ಇಲ್ಲ, ಏನೇ ಮಾಡಿದ್ರೂ ಸಹ ಲಕ್ಷ್ಮಿ ಪ್ರಾಪ್ತಿ ಆಗ್ತಾ ಇಲ್ಲ, ಎಷ್ಟೇ ವ್ಯವಹಾರಗಳನ್ನು ಮಾಡಿದ್ರೂ ಸಹ ದುಡ್ಡು ಬರ್ತಾ ಇಲ್ಲ, ಯಾವುದೇ ವ್ಯವಹಾರಗಳಿಗೆ ಕೈ ಹಾಕಿದ್ರೂ ಸಹ ಯಾರಿಗೆ ಯಾವ ವ್ಯವಹಾರಗಳು ಸಹ ಕೈ ಎತ್ತುತ್ತಾ ಇಲ್ವೋ ಅಂಥವರು ಶಿವನಿಗೆ ಚಂದನವನ್ನು ಅಂದರೆ ಗಂಧದಿಂದ ಅಭಿಷೇಕವನ್ನು ಮಾಡಿಸುವುದರಿಂದ ಲಕ್ಷ್ಮಿ ಪ್ರಾಪ್ತಿಯಾಗುತ್ತೆ. ಹಾಗೆ ಸಕ್ಕರೆ ಮತ್ತು ಗಂಗಾಜಲವನ್ನು ಶಿವನಿಗೆ ಅಭಿಷೇಕ ಮಾಡುವುದರಿಂದ ಮನಃಶಾಂತಿ ದೊರಕುತ್ತೆ, ಏಕಾಗ್ರತೆ ಅನ್ನುವಂಥದ್ದು ಹೆಚ್ಚಾಗುತ್ತೆ.